Hi hello, welcome back to my channel Namana cooking YouTube ಚಾನಲ್ಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ಇವತ್ತು ನಮ್ಮ ಮನೇಲಿ ಹುರಿದವರೆಕಾಳು ಹುಳಿ ಅಂದರೆ ವಿತ್ ಕರ್ಮೀನು. ಕರ್ಮೀನು ಅಂದರೆ ಒಣಮೀನು ಗೊತ್ತಾ, ಅದನ್ನು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರ್ತದೆ, ಮುದ್ದೆಗಂತೂ ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹೇಗಿದೆ ಅಂತ ನೋಡೋದ. ಈಗ ಅವರೆಕಾಳು ತೊಗೊಂಡಿದ್ದೀನಿ ಒಂದು ಲೋಟದಷ್ಟು. ಅದಕ್ಕೆ ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಎರಡು ಬದನೆಕಾಯಿ. ನಿಮ್ಗೆ ಏನಾರು ಕಡಿಮೆ ಬೇಕು ಅಂದರೆ ಇನ್ನೂ ಕಡಿಮೆ ತೊಗೋಬೋದು. ಇದು ಫ್ರೆಶ್ ತೆಂಗಿನಕಾಯಿ ತಗೊ ತೊಗೊಂಡಿದ್ದೀನಿ. ಇದೇ ನೋಡಿರಿ ಒಣಮೀನು, ಇದು ಸಮುದ್ರದ್ದು. ಇದರಲ್ಲಿ ಮುಳ್ಳು ಸ್ವಲ್ಪನೂ ಇಲ್ಲ, ಮುಳ್ಳು ಒಂದು ಸ್ವಲ್ಪನೂ ಮುಳ್ಳಿಲ್ಲ. ಸಮುದ್ರದ್ದು ಹಿಡ್ದು ಕಟ್ ಮಾಡಿ ಉಪ್ಪಲ್ಲಿ ನೆನೆಸಿರ್ತಾರೆ ಇದನ್ನು, ಕೆಡಬಾರ್ದು ಅಂತ. ಫುಲ್ಲು ಉಪ್ಪಿರುತ್ತೆ ಇದು, ಎಷ್ಟೇ ದಿವಸ ಇಟ್ಟರು ಕೆಟ್ಟೋಗೋದಿಲ್ಲ ಇದು. ಒಣಗಿಸ್ಬಿಟ್ಟು ಉಪ್ಪು ಹಾಕಿ ಒಣಗಿಸ್ಬಿಟ್ಟಿರ್ತಾರೆ. ಇದಕ್ಕೆ ನಾಲ್ಕು ಆಲೂಗೆಡ್ಡೆ ಚಿಕ್ಕ ಚಿಕ್ಕ ತಗೊಂಡಿದ್ದೀನಿ. ಇದು ಬಂದು ಇದು ನಾನು ಮೊಟ್ಟೆ ಸಾರಲ್ಲಿ ಹೇಳಿದ್ದೀನಲ್ವ, ನಾವು ತರಕಾರಿ ಪುಡಿ ಮಾಡ್ತಿ ಮಾಡಿಸಿ ಇಟ್ಕೊಂಡಿರ್ತೀವಿ ಅಂತ. ನೋಡಿರಿ, ಇಷ್ಟು ದೊಡ್ಡ ಬಾಕ್ಸಲ್ಲಿ ನಾವು ಒಂದು ವರ್ಷಕ್ಕಾಗುವಷ್ಟು ಈ ಥರ ಸಾಂಬಾರು ಸಾಂಬಾರು ಪೌಡ್ರ್ ಮಾಡಿ ಇಟ್ಕೊಬಿಡ್ತೀವಿ. ಇದು ಬಂದ್ಬಿಟ್ಟು ಬರೀ ಮಟನ್ ಸಾರಿಗೆ, ಮಸಾಲೆ ಸಾರಿಗೆ ಮಾತ್ರನೇ ಯೂಸ್ ಮಾಡೋದು. ಬೇಳೆ ಹಾಕಿದಾಗ ಈ ಸಾಂಬಾರು ಪುಡಿ ನಾವು ಯೂಸ್ ಮಾಡೋದಿಲ್ಲ. ಇದನ್ನೇ ಇದು ಖಾಲಿ ಆದಮೇಲೆ ಇದು ವೀಡಿಯೋ ಸುಮ್ಮ ಮೊಟ್ಟೆ ಸಾರಲ್ಲಿ ತುಂಬ ಜನ ಕೇಳಿದರು, ಅದು ಸಾಂಬಾರು ಪುಡಿ ಯಾವ ಥರ ಮಾಡ್ತಾರ ಮಾಡ್ತೀರಾ ನಮಗೂ ತೋರಿಸಿ ಅಂತ. ಇದು ಖಾಲಿ ಆದಮೇಲೆ ಖಂಡಿತ ನಾನು ಆ ವೀಡಿಯೋ ಮಾಡ್ತೀನಿ ನಾನು. ನೋಡಿ, ಈ ಸ್ಪೂನಲ್ಲಿ ಎರಡೂವರೆ ಸ್ಪೂನಷ್ಟು ಇದನ್ನು ತಗೊಂಡಿದ್ದೀನಿ. ಇದು ಧನಿಯಾ, ಮೆಣಸಿನ್ಕಾಯಿ, ಕಡಲೆಕಾಳು, ಅರಿಶಿನ ಅಷ್ಟೇ, ನಾಲ್ಕೇ ಮಿಕ್ಸ್ ಆಗಿರೋದು. ನಾವು ಮಿಷಿನಿಗೆ ಕೊಟ್ಬಿಟ್ಟು ಒಣಗಿಸ್ಬಿಟ್ಟು ಮಿಷಿನ್ ಕೊಟ್ಟು ಪೌಡ್ರ್ ಮಾಡಿಸಿಟ್ಕೊಬಿಡ್ತೀವಿ. ನೋಡಿರಿ, ಇಷ್ಟು ಫುಲ್ಲಾಗಿತ್ತು, ಖಾಲಿಯಾಗಿ ಖಾಲಿಯಾಗಿ ಇಷ್ಟು ಎಷ್ಟು ಬಂದೈತೆ, ಇನ್ನು ಅರ್ಧ ಐತೆ ಅಷ್ಟೇ ಅದು. ಅದು ಖಾಲಿ ಆದಮೇಲೆ ಖಂಡಿತ ನಾನು ಮಾ ನಾನು ಆ ವೀಡಿಯೋ ಮಾಡ್ತೀನಿ. ಇಷ್ಟು ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣು ತಗೊಂಡಿದ್ದೀನಿ. ಇದಕ್ಕೆ ಹುಣ್ಸೆಹಣ್ಣೆ ಮೇಯ್ನು, ಏಕೆಂದರೆ ಮೀನು ಹಾಕ್ತೀವಲ್ಲ, ಹುಣ್ಸೆಹಣ್ಣು ಇಲ್ಲ ಅಂದರೆ ತಿನ್ನೋಕ್ಕಾಗೋದು, ಹುಳಿ ಇಲ್ಲ ಅಂದರೆ ತಿನ್ನೋಕ್ಕಾಗೋದಿಲ್ಲ. ಹುಳಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹುಳಿ ಹಾಕ್ಕೋಬೇಕು, ಅಷ್ಟು ನೆನೆಸಿಟ್ಟಿರ್ತೀನಿ. ಈಗ ಒಂದು ಕಡಾಯಿ ಇಟ್ಟಿದ್ದೀನಿ, ಕಡಾಯಿ ಬಿಸಿ ಆದಕ್ಕೆ ಇವಾಗ ಅವರೆಕಾಳನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಅದನ್ನು ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಇವಾಗ ಅದು ಪಟ್ ಪಟ್ ಅಂತ ಸೌಂಡ್ ಬರುತ್ತದೆ, ಬಾಯಿ ಬಿಡುತ್ತೆ ಕಾಳು. ನಾವು ಉರಿ ಉರಿತಾ ಉರಿತಾ ಬಾಯಿ ಬಿಡುತ್ತೆ ಕಾಳು. ಅಲ್ಲಿ ತನಕನೂ ಚೆನ್ನಾಗಿ ರೋಸ್ಟ್ ಮಾಡ್ಬೇಕು ಇದನ್ನು. ಹೈ ಫ್ಲೇಮ್ ಇಟ್ಕೋಬೇಡಿ, ಹೈ ಫ್ಲೇಮ್ ಇಟ್ಕೊಂಡ್ರೆ ಕಪ್ಪಾಗಿ ಹೋಗುತ್ತೆ ಕಾಳು, ಕಲರ್ ಚೇಂಜ್ ಆಗಬಾರ್ದು ಅಷ್ಟೇ. ಫುಲ್ಲು ಬ್ರೌನ್ ಕಲರಾಗಿ ಬರಬೇಕು. ಅವಾಗವಾಗ ಕೈ ಆಡಿಸ್ತಾನೇ ಇರಬೇಕು ಈ ಈ ಕಾಳು ಕಾಳಿಗೆ.
ಬೇಗ ಬೆಂದೋಗುತ್ತೆ. ಎರಡು ವಿಸಲ್ಗೆಲ್ಲ ಸ್ವಲ್ಪ ಬಿಸಿ ಮಾಡಿ ಹಾಕ್ಬಿಟ್ರೆ ಎರಡು ವಿಸಲ್ಗೆಲ್ಲ ಬೆಂದೋಗುತ್ತೆ ಇದು. ನೋಡಿರಿ, ಈ ಕಲರ್ ಬಂದೈತೆ. ಇಷ್ಟಾದರೆ ಸಾಕು. ಇದನ್ನ ಹಂಗೆ ಹಾಕಿ ಉಪ್ಸಾರು ಮಾಡ್ಕೊಬೋದು. ಇವಾಗ ಹುರಿದಿದ್ದೀವಲ್ಲ, ಇದಕ್ಕೆ ಒಂದು ಟೊಮೊಟೊ ಹಾಕ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ರೆ ಉಪ್ಸಾರು ಮಾಡ್ಕೊಬೋದು. ಚೆನ್ನಾಗಿರ್ತದೆ ಅವರೆಕಾಳು ಉಪ್ಸಾರು. ನೋಡಿ, ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ತೊಳೆದಿದ್ದೀನಿ. ಇದನ್ನು ಹುರಿದ್ಬಿಟ್ಟು ಆಮೇಲೆ ತೊಳಿಬೇಕು. ಇದನ್ನು ಫಸ್ಟೇ ತೊಳೆದ್ಬಿಟ್ಟು ಹಾಕ್ಬೇಡ್ರಿ, ಅದು ರೋಸ್ಟ್ ಮಾಡೋಕ್ಕಾಗೋದಿಲ್ಲ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಎರಡು ಲೋಟ ಅಷ್ಟು ನೀರು ಹಾಕ್ಕೊಂಡು ಫಸ್ಟು ಕಾಳು ಬೇಯ್ಸೋಕೆ ಮಾತ್ರ ನಾನು ಇಲ್ಲಿ ನೀರು ನೀರು ಸೇರಿಸ್ತಾ ಇದ್ದೀನಿ ಅಷ್ಟೇ, ಬೇರೆ ಏನೂ ಹಾಕ್ತಾಯಿಲ್ಲ, ಬರೀ ಕಾಳಷ್ಟೇ ನಾನು ಹಾಕಿರೋದು. ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ಇಲ್ಲಾಂದರೆ ಮೂರು ವಿಸಲ್ಲು, ಏಕೆಂದರೆ ಇದು ಸ್ವಲ್ಪ ದೊಡ್ಡ ಕುಕ್ಕರು, ಎರಡು ವಿಸಲ್ ಕರೆಕ್ಟಾಗಿ ಆಗಿತ್ತು. ಚಿಕ್ಕ ಕುಕ್ಕರ್ ಏನಾರು ಆದರೆ ಕರೆಕ್ಟಾಗಿ ನೀವು ಹತ್ತು ನಿಮಿಷ ಇಡಬೇಕಾಗುತ್ತೆ. ಚಿಕ್ಕ ಕುಕ್ಕರಲ್ಲಿ ಎರಡು ವಿಸಲ್ಗೆ ಆಗೋದಿಲ್ಲ. ಇದಕ್ಕೆ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಟಿದ್ನಲ್ಲ, ಸ್ವಲ್ಪ ತೆಂಗಿನಕಾಯಿ ಅಷ್ಟೇ, ಬೇರೆ ಏನೂ ಇಲ್ಲ ಇದಕ್ಕೆ. ಈಸಿಯಿಂದ ಮಾಡ್ಕೋಬೋದು, ತುಂಬ ರುಚಿ ಇರ್ತದೆ. ಮುದ್ದೆಗಂತೂ ಸಖತ್ತಾಗಿರ್ತದೆ, ಮುದ್ದೆ ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ. ಇಡ್ಲಿಗೆ ದೋಸೆಗೆಲ್ಲ ಸೆಟ್ ಆಗೋದಿಲ್ಲ ಇದು, ಮುದ್ದೆಗೆ ಮಾತ್ರ ಚೆನ್ನಾಗಿರ್ತದೆ. ಅದು ಫಸ್ಟು ಒಂದು ತೆಂಗಿನಕಾಯಿ ನಾನು ಕಟ್ ಮಾಡಿ ಕಟ್ ಮಾಡಿದ್ನಲ್ಲ, ತುರಿದಿರಲಿಲ್ಲ ನಾನು, ಕಟ್ ಮಾಡಿದ್ನಲ್ಲ ಪೀಸ್, ಅದಕ್ಕೆ ಫಸ್ಟು ಒಂದು ತರ್ತರಿಯಾಗಿ ನಾನು ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಆವಾಗ ಇವಾಗ ಮೂರು ಟೊಮೊಟೊ ಕಟ್ ಮಾಡ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಖಾರದ ಪುಡಿ ತೊಗೊಂಡಿದ್ನಲ್ಲ ಅದನ್ನ ಸೇರಿಸಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀರು ಹಾಕಿ ರುಬ್ಕೊಬತ್ತೀನಿ. ಇವಾಗ ಮಿಕ್ಸಿ ನೈಸ್ ಪೇಸ್ಟ್ ಮಾಡಬೇಕು ಇದನ್ನು. ನೋಡಿ, ಈ ಥರ ನೈಸಾಗಿ ಆಗಬೇಕು. ಈಗ ಇದಕ್ಕೆ ಆಲೂಗೆಡ್ಡೆ ಬದನೆಕಾಯಿ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ. ನಮ್ಗೆ ನಾವು ಆಲೂಗೆಡ್ಡೆ ಬದನೆಕಾಯಿ ಜಾಸ್ತಿ ತಿಂತೀವಿ ಅಂದ್ಬಿಟ್ಟು ಎರಡು ಫುಲ್ಲಾಗಿ ಹಾಕಿದ್ದೀನಿ, ನಾಲ್ಕು ಆಲೂಗೆಡ್ಡೆ ಹಾಕಿದೆ. ನೋಡಿರಿ, ಎರಡು ವಿಸಲ್ ಆಯಿತು. ಕಾಳು ನೋಡಿರಿ, ಎರಡೇ ವಿಸಲ್ಗೆ ಯಾವ ಥರ ಬೆಂದಿದೆ ಅಂತ. ಚೆನ್ನಾಗಿ ಕಾಳು ಬೇಯಬೇಕು ಇದು, ಆವಾಗಲೇ ಸಾರು ಟೇಸ್ಟ್ ಬರೋದು. ನೋಡಿರಿ, ಎರಡೇ ವಿಸಲ್ಗೆ ಬೆಂದೋಗುತ್ತೆ, ಸ್ವಲ್ಪ ಬಿಸಿ ಮಾಡಿ ಹಾಕ್ಬಿಟ್ರೆ. ನೋಡಿ, ಇವಾಗ ಅದು ಅದೇ ಅದೇ ನೀರು ಇರ್ತದಲ್ಲ, ಕಾಳು ಬೆಂದಿರೋ ನೀರಿಗೆ ಬದನೆಕಾಯಿ ಆಲೂಗೆಡ್ಡೆ ಸೇರಿಸ್ತಾ ಇದ್ದೀನಿ. ಬದನೆಕಾಯಿ ಆಲೂಗೆಡ್ಡೆ ಸೇರಿಸಿ ನಾವು ಖಾರ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಅದನ್ನು ಸೇರಿಸಿ ನಮ್ಗೆ ಎಷ್ಟು ನೀರು ಬೇಕು ಇವಾಗ ಅಷ್ಟು, ಏನು ಉರಿಯೋದೇನು ಬೇಕಾಗಿಲ್ಲ, ಸ ಲಾಸ್ಟಲ್ಲಿ ಒಗ್ಗರಣೆ ಮಾಡೋದು. ಯಾಕೆಂದ್ರೆ ನೀರು ಐತಲ್ಲ, ಉರಿಯೋಕ್ಕಾಗೋದಿಲ್ಲ ಇದು. ಆ ನೀರಿಗೇ ಇನ್ನೊಂದು ಸ್ವಲ್ಪ ಮಿಕ್ಸಿಯೆಲ್ಲ ತೊಳೆದ್ಬಿಟ್ಟು ಅದ್ರೊಳಗಡೆ ಹಾಕಿದ್ದೀನಿ. ಇವಾಗ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಇಟ್ಟು ಹಾಕೋಬೋದು. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳುನೂ ಇರಬಾರ್ದು ಈ ಸಾರು, ಯಾಕೆಂದರೆ ಮುದ್ದೆಗೆ ಸೆಟ್ ಆಗಬೇಕಲ್ಲ ಅದು. ತೆಳು ಇದ್ದರೆ ಚೆನ್ನಾಗಿರೋದಿಲ್ಲ, ಗಟ್ಟಿ ಸ್ವಲ್ಪ ಗಟ್ಟಿ ಇರಬೇಕು ಸಾರು, ಮುದ್ದೆಗೆ ಸೆಟ್ ಆಯ್ತದೆ ಅವಾಗ. ನೋಡಿ, ಇಷ್ಟು ಹಾಕಿದ್ದೀನಿ. ಇವಾಗ ಇದನ್ನು ಒಂದು ವಿಸಲ್ ಅಷ್ಟೇ ಕೂಗಿಸ್ತಾ ಇರೋದು, ಯಾಕೆಂದರೆ ಆಲೂಗೆಡ್ಡೆ ಬದನೆಕಾಯಿ ಅಷ್ಟೇ ಬೇಯಬೇಕು ಇದು. ಇಲ್ಲಿ ನಾನು ಉಪ್ಪು ಸೇರಿಸಿಲ್ಲ ಇದಕ್ಕೆ, ಲಾಸ್ಟಲ್ಲಿ ಉಪ್ಪು ಸೇರಿಸ್ತಾ ಇದ್ದೀನಿ. ಏಕೆಂದರೆ ಒಣಮೀನಲ್ಲಿ ಉಪ್ಪಿರ್ತದಲ್ಲ, ಅದು ನೋಡ್ಬಿಟ್ಟು ಉಪ್ಪು ಹಾಕ್ಕೋಬೇಕು ನಾವು. ಇದರಲ್ಲಿ ನಾನು ಫುಲ್ ಪೀಸ್ ಹಾಕ್ತಾಯಿಲ್ಲ, ಇದರಲ್ಲಿ ಅರ್ಧ ತಗೊಂಡಿದ್ದೀನಿ. ಏಕೆಂದರೆ ನಾ ಇದ್ರ ಇದರಲ್ಲಿ ನಾನು ಒಬ್ಬಳೇ ತಿನ್ನೋದು ಇದು, ನಮ್ಮನೆ ಬೇರೆ ಯಾರು ತಿನ್ನೋದಿಲ್ಲ. ಅದಕ್ಕೆ ನಾನು ನಾನು ನನಗೆ ಮಾತ್ರನೇ ಮಾಡ್ಕೋತಾ ಇದ್ದೀನಿ ಮೀನು ಹಾಕ್ತಾಯಿರೋದು. ಸಾರೆಲ್ಲ ತಿಂತಾರೆ, ಆದರೆ ಮೀನು ತಿನ್ನೋದಿಲ್ಲ, ಅದು ಅದು ಒಣ ಮೀನು ತಿನ್ನೋದಿಲ್ಲ ಅವರು.
ಅವರಿಗೆ ಆ ಟೇಸ್ಟ್ ಗೊತ್ತಿಲ್ಲ, ಅದಕ್ಕೆ ನಾನು ಸ್ವಲ್ಪ ಇಷ್ಟೇ ಹಾಕ್ತಾಯಿದ್ದೀನಿ. ಇದ್ರಲ್ಲಿ ಸ್ವಲ್ಪನೂ ಮುಳ್ಳಿಲ್ಲ. ಇದು ಬಂದ್ಬಿಟ್ಟು ಕನ್ಯಾಕುಮಾರಿಯಿಂದ ತಂದಿದ್ದದ್ದು. ನನ್ನ ಮಗಳು ಟ್ರಿಪ್ಗೆ ಹೋಗಿದ್ರು, ಅಲ್ಲಿಂದ ತಂದಿದ್ದರು. ಫ್ರೆಶ್ ಆಗೈತೆ, ಫ್ರೆಶ್ ಆಗಿತ್ತು. ಜಾಸ್ತಿ ಇದು ಆಗಿಲ್ಲ, ಡ್ರೈ ಆಗಿರಲಿಲ್ಲ ಇದು. ಅದು ಉರಿತಾ ಉರಿತಾ ನೀರೆಲ್ಲ ಬಿಟ್ಕೋತಾ ಇದೆ ನೋಡ್ರಿ. ಇದು ಚೆನ್ನಾಗಿ ಉಪ್ಪು ಉಪ್ಪು ಸೇರಿಸವ್ರೆ ಮಾತ್ರ, ಫುಲ್ಲು ಉಪ್ಪಿರುತ್ತೆ. ಇದು ಹಾಕಿದ್ರೆ ಇನ್ನು ಸ್ವಲ್ಪ ಉಪ್ಪು ಹಾಕೊಂಡ್ರೆ ಸಾಕು. ನಮ್ಮ ಮೊಟ್ಟೆ ಸಾರಲ್ಲಿ ಕೇಳಿದ್ರಿ ಅದು ಸಾಂಬಾರು ಪುಡಿ ಯಾವ ಥರ ಮಾಡೋದು ಅಂತ. ಖಂಡಿತ ನಾನು ಇನ್ನೊಂದು ವೀಡಿಯೋದಲ್ಲಿ ಅದು ಖಾಲಿ ಆದ ತಕ್ಷಣ ನಾನು ಅದನ್ನ ಆ ವೀಡಿಯೋ ಮಾಡಿ ಹಾಕ್ತೀನಿ. ಹೊಸ್ದಾಗಿ ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಉರಿತಾ ಉರಿತಾ ಅದು ನೀರು ನೀರು ಬರ್ತಾಯಿದೆ ನೋಡಿರಿ ಅದ್ರೊಳಗಡೆಯಿಂದ. ಇನ್ನೂ ಚಿಕ್ಕ ಚಿಕ್ಕ ಮೀನು ಸಿಗುತ್ತೆ, ಈ ಸಂತೆಲೆಲ್ಲ ಸಿಗ್ತದೆ. ಒಂದು ಒಂದು ಇಷ್ಟಿಷ್ಟು ಉದ್ದ ಇರ್ತವಲ್ಲ, ಅದು ಚೆನ್ನಾಗಿರ್ತದೆ. ಅದು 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 ಇನ್ನೂ ಚೆನ್ನಾಗಿರ್ತದೆ ಆ ಕರ್ಮೀನು. ಇದು ಒಣಮೀನು. ಆಮೇಲೆ ಅದು ಚೆನ್ನಾಗಿ ಹುರಿದ್ಬಿಟ್ಟು ನೋಡಿರಿ, ಈ ನೀರು ಇರ್ತದಲ್ಲ, ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾರೆ ಗೊತ್ತಾ, ಈ ನೀರನ್ನ ಕೋಳಿ ಕೌಚಾಕ್ತಾರೆ ಗೊತ್ತಾ. ಕೋಳಿಲಿ ಕೋಳಿ ಏನು ಬರ್ತವೆ ಅಂತ ನಮ್ಮ ಹಳ್ಳಿ ಕಡೆ ಹಂಗಂತಾರೆ, ಕೋಳಿ ಏನು ಕೋಳಿ ಏನು ಅಂತ. ಆ ನೀರನ್ನ ಇವಾಗ ನಾವು ಈ ಮೀನು ತೊಳೆದಿರ್ತೀವಲ್ಲ, ಈ ಈ ಮೀ ಈ ನೀರು ಮೀನು ಮಾತ್ರ ತಗೊಂಡು ಈ ನೀರು ಮಾತ್ರ ಆ ಪಂಜರದ ಮೇಲೆ ಹಾಕ್ತಾರೆ. ಆಗ ಕೋಳಿ ಏನುಗಳು ಹೊರಟೋಗ್ತಾವಂತೆ ಅವು. ಇವಾಗ ನಮ್ಮೂರ ಕಡೆ ಇವಾಗಲೂ ಹಾಗೆ ಮಾಡ್ತಾರೆ. ಕರ್ಮೀನು ಏನಾರ ಹಿಂಗೆ ಹುರಿದ್ಬಿಟ್ಟು ತೊಳೆದಿರೋ ನೀರ ಆ ಕೋಳಿ ಕೌಚ್ ಹಾಕ್ತೀವಲ್ಲ, ಆ ಕುಕ್ಕೆ ಮೇಲೆ ಹಾಕ್ತಾರೆ. ಆ ನೀರು ಏನಾರ ಹಾಕಿದ್ರೆ ಅದರಲ್ಲಿರೋ ಏನ್ಗಳಿರ್ತಾವಂತೆ, ಇದು ಕೋಳಿ ಏನು ಕೋಳಿ ಏನಂತ ನಮ್ಮೂರ ಕಡೆ, ಅದು ಅದು ಹೊರಟೋಗ್ತದೆ ಆ ಸ್ಮೆಲ್ಲಿಗೆ. ಆ ನೀರನ್ನು ಬಿಸಾಕೋದಿಲ್ಲ. ನಮ್ಮನೆ ಯಾವ ಕೋಳಿ ಕೌಚ್ ಹಾಕಿಲ್ಲ ಅಂತ ಬಿಸಾಕ್ತೆ ನಾನು. ಈಗ ನಾನು ಒಗ್ಗರಣೆ ಮಾಡಿ ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದೈತೆ, ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿ ಹಾಕಿದ್ದೀನಿ. ಸ್ವಲ್ಪ ರೋಸ್ಟ್ ಆಗಬೇಕು ಅದು. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ ಪ್ಲೀಸ್, ಯಾರೂ ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ ಇದು ಒಂದು ವಿಸಲ್ ಆಯಿತು. ಇವಾಗ ಕಾಳು, ಬದನೆಕಾಯಿ, ಆಲೂಗೆಡ್ಡೆ ಎಲ್ಲ ಬೆಂದೈತೆ, ಖಾರ ಎಲ್ಲ. ಈಗ ಒಗ್ಗರಣೆ ಒಂದು ರೆಡಿ ಮಾಡಬೇಕಷ್ಟೇ. ಅದು ತುಂಬ ಈಸಿಯಿಂದ ಮಾಡ್ಕೋಬೋದು. ಎಷ್ಟು ಟೇಸ್ಟ್ ಇರ್ತದೆ ಗೊತ್ತಾ, ಮುದ್ದೆಗಂತೂ ಚೆನ್ನಾಗಿರ್ತದೆ. ಮುದ್ದೆಗೆ ಮುದ್ದೆಗೂ ಅನ್ನಕ್ಕೂ ಸೂಪರ್. ತುಂಬ ದಿನದಿಂದ ಮಾಡಬೇಕು ಅಂದ್ಕೊಂಡಿದ್ದೆ, ಇವತ್ತು ಟೈಮ್ ಸಿಕ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಒಗ್ಗರಣೆನೂ ರೆಡಿ ಆಯಿತು ನೋಡಿರಿ. ಓಪನ್ ಮಾಡಿ ತೋರಿಸ್ತೀನಿ. ಇವಾಗ ಬದನೆಕಾಯಿ ಆಲೂಗೆಡ್ಡೆ ಕರೆಕ್ಟಾಗಿ ಬೆಂದಿದೆ ನೋಡಿರಿ. ಇವಾಗ ನಾನು ಈ ಈ ಟೈಮಲ್ಲಿ ನಾನು ಅದು ಒಣಮೀನು ಸೇರಿಸ್ತಾ ಇದ್ದೀನಿ. ಒಣಮೀನು ಸೇರಿಸ್ಬಿಟ್ಟು ಹುಳಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹುಳಿ ಹಾಕೋಬೇಕು. ಜಾಸ್ತಿನೂ ಹುಳಿ ಹಾಕ್ಬಾರ್ದು, ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ಆ ಸಾಂಬಾರಿಗೆ ಎಷ್ಟು ನಮಗೆ ಹುಳಿ ತಿನ್ನೋಕ್ಕಾಯ್ತದೆ ಅಷ್ಟು ಮಾತ್ರನೇ ಹಾಕೋಬೇಕು. ಹುಳಿ ಏನಾದ್ರು ಕಡಿಮೆ ಆದರೆ ಬೇಕಾದ್ರೆ ನಾವು ಹಾಕೋಬೋದು. ನೋಡಿ ಒಣಮೀನು ಸೇರಿಸ್ದೆ, ಟೇಸ್ಟ್ ಮಾಡಿದೆ. ಈಗ ಸ್ವಲ್ಪ ಉಪ್ಪು ಐತೆ ಅದರಲ್ಲಿ, ಇನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ ಅಷ್ಟೇ.
ಫಸ್ಟೇ ನಾವು ಉಪ್ಪು ಸೇರಿಸ್ಬಿಟ್ರೆ ಮೀನಲ್ಲೂ ಉಪ್ಪು, ಸಾರಲ್ಲೂ ಉಪ್ಪು, ತಿನ್ನೋಕ್ಕಂತೂ ಆಗೋದೇ ಇಲ್ಲ. ನೋಡಿರಿ, ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ನಾ ಇತ್ತು ಇವತ್ತು ಮಾಡಿದ್ನಲ್ಲ, ನ ನೆಕ್ಸ್ಟ್ ಡೇ ಇನ್ನೂ ಚೆನ್ನಾಗಿತ್ತು ಸಾರು. ಆವಾಗ ಆ ಮೀನಲ್ಲಿರೋ ಉಪ್ಪು ಇನ್ನೂ ಬಿಟ್ಟಿತ್ತು. ಆ ರುಚಿಯೆಲ್ಲ ಇವಾಗ ಬಿಸಿ ಬಿಸಿ ತಿನ್ನಬೇಕಾದ್ರೆ ಸ್ವಲ್ಪ ಸಪ್ಪೆ ಇರ್ತದೆ. ಅದು ನೆಕ್ಸ್ಟ್ ಡೇ ನಾವು ತಿಂದ್ವಲ್ಲ, ಅದು ಇನ್ನೂ ಚೆನ್ನಾಗಿತ್ತು ಸಾಂಬಾರು. ಅದು ಇನ್ನೂ ಮಿಕ್ಕಿತು ಅಂದ್ಬಿಟ್ಟು ನೆಕ್ಸ್ಟ್ ಡೇನೂ ಇಟ್ಕೊಂಡಿದ್ದೆ. ಈಗ ಹೈ ಫ್ಲೇಮಲ್ಲಿ ಒಂದೇ ಒಂದು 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 ಕುದಿ ಕುದಿಬೇಕು ಇದು ಸಾರು. ನೋಡಿ, ರೆಡಿ ಆಯಿತು. ಈಗ ಒಗ್ಗರಣೆ ಸೇರಿಸ್ತಾ ಇದ್ದೀನಿ ಲಾಸ್ಟಲ್ಲಿ. ಇದೇನು ಆಲೂಗೆಡ್ಡೆ ಬದನೆಕಾಯಿ ಏನು ಉರಿಯೋದೇನು ಬೇಕಾಗಿರೋದಿಲ್ಲ, ಯಾಕೆ ಹುಳಿ ಸೇರಿಸಿರ್ತೀವಲ್ಲ, ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಟರೆ ಸಾಕು. ನೋಡಿ, ರೆಡಿ ಆಯಿತು ಒಣ ಮೀನು ಸಾರು, ಒಣ ಮೀನು ಸಾಂಬಾರು ರೆಡಿ ಆಯಿತು ನೋಡಿರಿ. ಹುರಿದವರೆಕಾಳು ಹುಳಿ ಅಂತೀವಿ ನಮ್ಮ ಮಂಡ್ಯ ಸೈಡಲ್ಲಿ, ಇದನ್ನ ಹುರಿದವರೆಕಾಳು ಹುಳಿ ಹುಳಿ ಸಾರು ಕರೆಕ್ಟಾಗಿ ಬೆಂದಿದೆ. ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಚೆನ್ನಾಗಿ ಉಪ್ಪು ಕರ ಕರೆಕ್ಟಾಗಿ ಹಿಡ್ದೈತೆ. ಇವಾಗ ನಮ್ಮ ಸಾರು ರೆಡಿ ಆಯಿತು. ಬನ್ನಿ ಸರ್ವ್ ಮಾಡುವ ತಟ್ಟೆಗೆ. ಒಂದೇ ಒಂದು ಕುದಿ ಕೂಗ್ತು. ಕುದಿ ಆದಮೇಲೆ ಮತ್ತೆ ಮುಚ್ಚಳ ಮುಚ್ಚಿ ಇವಾಗ ತಟ್ಟೆಗೆ ಹಾಕೋತಾ ಇದ್ದೀನಿ. ಈಗ ನಾನು ಇಲ್ಲಿ ಮುದ್ದೆ ಮಾಡಿಟ್ಟಿದ್ದೀನಿ ನೋಡಿ. ನಾವು ಅನ್ನ ಅನ್ನ ಹಾಕ್ತೀವಿ ಮುದ್ದೆಗೆ, ಬರೀ ರಾಗಿ ಮುದ್ದೆ ನಮ್ಗೆ ತಿನ್ನೋಕ್ಕಾಗೋದಿಲ್ಲ ಅಂತ ಸ್ವಲ್ಪ ಅನ್ನ ಸೇರಿಸ್ತೀವಿ ಮುದ್ದೆಗೆ. ನೋಡಿ, ಈ ಥರ ಬಂದಿದೆ, ಸೂಪರ್ ಟೇಸ್ಟ್. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಮನೇಲಿ ಯಾವ ಥರ ಮಾಡ್ತಾರಂತದ್ದು, ಯಾವ ಥರ ಮಾಡ್ತೀರಾ ಅಂತ ದಯವಿಟ್ಟು ತಿಳಿಸಿ. ಮುಂದಿನ ಹೊಸ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ನಿಮ್ಗೆ ಯಾವ ಏನಾದರೂ ಯಾವ ಥರದ್ರೂ ವೀಡಿಯೋ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಆದಷ್ಟು ಟ್ರೈ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ, ನಾವು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಓಕೆನಾ? ನೋಡಿ, ಸೂಪರಾಗಿದೆ. ಬಿಸಿ ಬಿಸಿ ಮುದ್ದೆಗೂ ಆ ಸಾಂಬಾರ್ಗೂ ಹೆಂಗಿತ್ತು ಗೊತ್ತಾ, ಸಖತ್ ಇದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank.